ಬಾಬು ಜಗಜೀವರಾಮ್ ಅವರ ಜನ್ಮ ನಿಮ್ಮನ್ನ ಆಚರಣೆ ಮಾಡಿ ಬಾಬು ಜಿಗ್ಜೀವರಾಮ್ ಅವರು ಈ ಕಂಡಂತ ಅಪ್ರತಿಮ ಈ ಬಹಳ ದೀರ್ಘಕಾಲ ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ ಅನೇಕ ಇಲಾಖೆಗಳನ್ನು ಅವರು ನಿಭಾಯಿಸಿದರು ಯಾವುದೇ ಇಲಾಖೆಯಲ್ಲಿ ಕೂಡ ರಕ್ಷಣಾ ಇಲಾಖೆ ತೆಯಿಂದ ನಿರ್ವಹಿಸಿದ್ದೀವಿ ಜೊತೆಗೆ ಇವತ್ತೆಲ್ಲ ಪತ್ರಿಕೆಗಳಲ್ಲಿ ನೋಡಿ ನೋಡಿದ್ದೀವಿ ಅಂತ ಕಾಣಿಸಲಿಕ್ಕೆ ದೇಶ ಪ್ರಗತಿ ಆದರೆ ನಾವೆಲ್ಲ ಪ್ರಗತಿ ದೇಶ ಉದ್ಧಾರ ಆದರೆ ನಾವೆಲ್ಲ ಉದ್ಧಾರ ಆಯಿತು ದೇಶ ವಿಕಾಸ ಆದರೆ ನಾವೆಲ್ಲ ಅಂದರೆ ದೇಶದ ಬಗ್ಗೆ ಅಪ್ರಭುತವಾದಂಥ ಪ್ರೇಮ ಇತ್ತು ದೇಶಭಕ್ತಿ ಒಬ್ಬ ಭಾರತ ಕಂಡಂತ ದೇಶಭಕ್ತರಲ್ಲಿ ಇಲಾಖೆ ಅದು ರಕ್ಷಣಾ ಇಲಾಖೆ ಅಥವಾ ಕೃಷಿ ಇಲಾಖೆ ಅಥವಾ ವಿಜ್ಞಾನ ಇಲಾಖೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಅವರ ಹೆಜ್ಜೆ ಗುರುತುಗಳನ್ನು ತಪ್ಪು ಅದು ಈ ದೇಶಕ್ಕೆ ಒಂದು ಮಾದರಿ ಅಂತ ಅಂತ ಲಿ ಅಂತ ಹೇಳಿ ಪ್ರಾರ್ಥೆಲ್ಲರಿಗೂ ಕೂಡ ಮತ್ತು ಮಾಧ್ಯಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಮತ್ತೆ ಸಾಮಾಜಿಕ ನ್ಯಾಯ ಕೊಡಿಸೋದಕ್ಕೆ ಎಲ್ರಿಗೂ ಅವರು ಇತರೇ ಜನ ಅಂತ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗ್ತಾರೆ ಒಬ್ಬ ಮಹಾನ್ ನಾಯಕನನ್ನ ಇವತ್ತು ಸ್ಮರಿಸ್ಕೊಡ್ತಕ್ಕಂಥ ಗೌರವಿಸ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ

ತನಿಖೆ ನಡೀತಾ ಇರೋದ್ರಿಂದ ನಾವು ಯಾರು ಕೂಡ ಯುಜುಪಿಯರಾಗ್ತಾ ಇರಲ್ಲ ಯಾರು ತಪ್ಪಿದ ಹೆಸರು ಅಂತ ತನಿಖೆಯಲ್ಲಿ ಬರ್ತದೆ ಅವ್ರ ಮೇಲೆ ಕ್ರಮ ತಗತಿ ಡಿಮ್ಯಾಂಡ್ ಡಿಮ್ಯಾಂಡ್ಗೆಲ್ಲ ನಾವು ಉತ್ತರ ಕೊಡೋದು ಬಿಜೆಪಿಯವರು ಒಂದು ರೀತಿ ಹತಾಶರಾಗಿ ಬಿಟ್ಟಿದ್ದಾರೆ ಹತಾಶರಾಗಿ ಈ ತರ ಎಲ್ಲ ಹೇಳಿಕೆಗಳನ್ನು ಇದ್ದಾರೆ ಸಾವನ್ನಲ್ಲೂ ರಾಜಕೀಯ ಮಾಡಬೇಕು ಯಾವಾಗಲೂ ಕೂಡ ಬಿಜೆಪಿಯವ್ರಿಗೆ ಮುನ್ನೆ ಮಾಡೋದು ನಾವು ಅವರಿಗೆಲ್ಲ ರಿಯಾಕ್ಟ್ ಆಗಿರ್ತೀವಿಲ್ಲ ಬಿಕಾಸ್ ಇಷ್ಟೇ ಹೇಳ್ತೀನಿ ಆಲ್ರೆಡಿ ಎಫ್ ಐ ಆರ್ ಇಸ್ ಫೈಲ್ಡ್ ಕೇಸ್ ಇಸ್ ರಿಜಿಸ್ಟರ್ಡ್ ಆ್ಯಂಡ್ ಇನ್ವೆಸ್ಟಿಗೇಷನ್ ಇಸ್ ಗೋಯಿಂಗ್ ಆನ್ ಅಟ್ ದಿಸ್ ಸ್ಟೇಜ್ ಐ ಡು ನಾಟ್ ವಾಂಟ್ ಟು ಇಂಟರ್ಫಿಯರ್ ವಿತ್ ದಿ ಕೇಸ್ ಐ ಡು ನಾಟ್ ವಾಂಟ್ ಟು ಮೇಕ್ ಎನಿ